ನಮಸ್ಕಾರ ಸ್ನೇಹಿತರೆ, ಆದಿ ಮುದ್ರೆಯನ್ನು ಯಾವ ರೀತಿ ಮಾಡೋದು, ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ನಿಮ್ಮ ಹೆಬ್ಬೆರಳನ್ನು ಈ ರೀತಿ ಫೋಲ್ಡ್ ಮಾಡಿ ಅದ್ರ ಮೇಲೆ ನಾಲ್ಕು ಬೆರಳುಗಳನ್ನು ನೀವು ಈ ರೀತಿ ಮಾಡಿಸ್ಬೇಕು. ತುಂಬ ಫೋರ್ಸಿಗೆ ಬೇಡ, ಹಾಗೆ ಲೈಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಯಿತು. ನಿಮ್ಮ ಹೊಕ್ಕಳಿನ ಭಾಗದಲ್ಲಿ ಆದರೂ ಇಟ್ಕೋಬೋದು, ಮೇಲ್ಮುಖವಾಗಿ ಆದರೂ ಇಡ್ಬೋದು ಅಥವಾ ಕೆಳಮುಖವಾಗಿ ಆದರೂ ನೀವು ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ತೊಡೆಗಳ ಮೇಲೆ ಕೂಡ ನೀವು ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬಹುದು. ಮಲಗದಾಗಲೂ ಕೂಡ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡ್ಬೋದು. ಖಾಲಿ ಹೊಟ್ಟೆಯಲ್ಲಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿ, ಇಲ್ಲಾಂದರೆ ಊಟ ಆಗಿ ಒಂದು ಗಂಟೆ ಆದಮೇಲೆ ಅಭ್ಯಾಸ ಮಾಡ್ಬೋದು. ಊಟಕ್ಕಿಂತ ಒಂದು ಗಂಟೆ ಮುಂಚಿತವಾಗಿ ಕೂಡ ಅಭ್ಯಾಸ ಮಾಡ್ಬೋದು. ಈ ರೀತಿ ಖಾಲಿ ಹೊಟ್ಟೆಯಲ್ಲಿ ಮಾಡಿ. ಇದು ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಆಕ್ಸಿಜನ್ ಸಪ್ಲೈಯನ್ನು ಸರಿಯಾದ ರೀತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಗೊರಕೆ ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ಉದಾನ ವಾಯುವನ್ನು ಇದು ಉತ್ತೇಜನಗೊಳಿಸುತ್ತೆ, ನಮ್ಮ ಒಂದು ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ನರಮಂಡಲವನ್ನು ಇದು ಶಾಂತಗೊಳಿಸುತ್ತೆ, ಮೆದುಳಿಗೆ ತುಂಬಾ ಪ್ರಯೋಜನಕಾರಿ. ತುಂಬ ಸಿಟ್ಟು ಬರುತ್ತೆ, ತುಂಬ ಚಿಂತೆ ಮಾಡ್ತೀನಿ ಅನ್ನೋರು ಕೂಡ ಆದಿ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡ್ಬೋದು. ಡಿಪ್ರೆಷನ್ನು, ಆಂಗ್ಸೈಟಿ ಇದೆಲ್ಲವನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ನಮ್ಮ ಲಂಗ್ಸ್ ಕೆಪಾಸಿಟಿಯನ್ನು ಹೆಚ್ಚು ಮಾಡುತ್ತೆ. ಉಸಿರಾಟದಲ್ಲಿ ಏನಾದರೂ ಸಮಸ್ಯೆಗಳಿದೆ, ನಿದ್ರೆಯಲ್ಲಿ ಉಸಿರಾಟದ ಸಮಸ್ಯೆ ಆಗ್ತಿದೆ ಅನ್ನೋರೆಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇದರಿಂದ ನಾವು ಯಾವಾಗಲೂ ತುಂಬ ಶಾಂತವಾಗಿರೋದಕ್ಕೆ ಈ ಮುದ್ರೆ ತುಂಬ ಸಹಾಯ ಮಾಡುತ್ತೆ. ದಿನಕ್ಕೆ ಮೂವತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ, ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಕೂದಲು ಉದುರುತ್ತಾ ಇದ್ದರೆ, ಕೂದಲು ಬೆಳೀತಾ ಇಲ್ಲ ಅನ್ನೋದಿದ್ರೆ, ಕೂದಲು ಬೇಗ ಬಿಳಿ ಆಗ್ತಿದೆ, ಕೂದಲು ರಫ್ ಇದೆ, ಈ ರೀತಿಯ ಕೂದಲಿನ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ನಾವೇ ಮನೆಯಲ್ಲಿ ತಯಾರಿಸಿರುವಂತಹ ನಮ್ಮ ಯಶೋಧರೆ ಹೇರ್ ಆಯಿಲನ್ನು ಬಳಸಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ವಾಟ್ಸಪ್ ಮುಖಾಂತರ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಂದ ಕಾಂಟ್ಯಾಕ್ಟ್ ಮಾಡಬಹುದು.